ಮಾಂಡವ್ಯಪುರದ ಬೋಂತಾದೇವಿ. ಕಾಶ್ಮೀರ ನಾಡೋಳು ದೇಶಕ್ಕೆ ಹೆಸರಾದ ವಾಸುಳ್ಳಪುರವು ಮಾಂಡವ್ಯ. ಮಾಂಡವ್ಯಪುರದಲ್ಲಿ ವಾಸ ಮಾಡಿದ್ದ ಅರಸೊಬ್ಬ. ನಿಜದೇವಿ ಎಂಬಾಕೆ ನಿಜ ಮಗಳು ಆತಂಗೆ ವಜನುಳ್ಳ ಭಕ್ತಿಯ ಪಡೆದಾಕೆ ನಿಜವಾಗಿ ಅಜ ಶಿವನ ಮೀರಿ ನಿಂತಾಕಿ. ಮೋಳಿಗಿ ಮಾರಯ್ಯ ಇವಳಿಗಿ ಅಣ್ಣಯ್ಯ ಬೋಳೆ ಗುಣದಾವ ನಿಜವಾಗಿ ತಂಗೀಗಿ ಹೇಳ್ಯಾನ ತತ್ವ ಬಲವಾಗಿ. ನಡುರಾತ್ರಿಯಾದಾಗ ಕಡುಗತ್ತಲಿರುವಾಗ ಉಡುಗೆ ತೊಡುಗೆಯನು ಬಿಚ್ಚಿಟ್ಟು ನಿಜದೇವಿ ಅಡಿಯಿಟ್ಟು ಹೊರಗ ಬಂದಾಳ. ಎತ್ತು ಗೋವುಗಳೆಲ್ಲ ಬತ್ತಲೆ ಇರುವಾಗ ಎತ್ತಣದು ಹೊದಿಕೆ ತನಗೆಂದು ನಿಜದೇವಿ ಬತ್ತಲೆಯಾಗಿ ಹೊರಟಾಳ. ಬತ್ತಲದಿ ತಾ ಬಂದು ಬತ್ತಲದಿ ಹೋಗುವ ಕತ್ತಲದಿ ಮುಳುಗಿ ಮರಗುವ ದೇಹಕ್ಕ ಸುತ್ತುಡಿಗಿ ಯಾಕ ಅಂದಾಳ. ಅಕ್ಕನ ರೀತಿಲಿ ದಿಕ್ಕ ಅಂಬರವಾಗಿ ಸೊಕ್ಕಿಲ್ದ ಶರಣಿ ತಾನಾಗಿ ನಿಜದೇವಿ ತತ್ವ ಮಾರ್ಗವ ಹಿಡಿದಾಳ. ಶಿವಭಕ್ತಿ ತುಂಬಿಟ್ಟು ಶಿವಕಳೆಯ ತಾ ಹೊತ್ತು ತವನಿಧಿಯ ಆಸೆಯ ಬದಿಗಿಟ್ಟು ಆ ತಾಯಿ ಭವರೋಗ ಗೆಲ್ಲಲು ಹೊರಟಾಳ. ಇಲ್ಲೇನು ಇಲ್ಲೆಂದು ಬಲ್ಲವರು ಎಲ್ಲೆಂದು ಕಲ್ಯಾಣ ದಾರಿ ತುಳಿದಾಳ. ಅಡವ್ಯಾಗ ಸೊಲ್ಲಡಗಿ ಸುಮ್ಮ ನಡೆದಾಳ. ದಾರ್ಯಾಗ ಹೋಗಾಗ ಯಾರ್ಯಾರೋ ಬಂದಾರ ನಾರಿಯ ರೂಪ ಕಂಡಾರ. ಬೆರಗಾಗಿ ಬಾರ ಸತಿಯಾಗಿ ಅಂದಾರ. ಭವದೊಳಗೆ ಬಂದಿರುವ ಜವನೆಡೆಗೆ ಸಾಗಿರುವ ಭವರೋಗಿಗಳ ತಾ ಕಂಡು ನುಡಿದಾಳ. ಭವಿಗಳೇ ಅತ್ತ ಸರಿಬೇಕ ಯಾರಿಗೂ ಮಣಿಯದೆ ಸಾಗಿರಲು ಮುಂದಕ್ಕೆ ಮಾರಹರ ಬಂದು ತಾನಿಂದ ಎದುರಿಗೆ ನಿಂದು ಬಾರೆ ಕೈ ಹಿಡಿದು ಬಾಳೆಂದ. ಕಾಮಿಯೂ ನಾನಲ್ಲ ಕಾಮನ ಬಯಸಿಲ್ಲ ಸ್ವಾಮಿ ಶಿವದೇವ ಇದು ಬಲ್ಲ. ಈ ಮಾತು ಕಾಮಹರ ನಿನಗೆ ಸರಿಯಲ್ಲ. ನಿಜವಾಗಿ ಶಿವ ತಾನು ನಿಜ ರೂಪ ತಾ ತೋರಿ ನಿಜ ದೇವಿಗಿಂತು ನುಡಿದಾನ. ನನ್ನಮ್ಮ ನಿಜ ಯೋಗಿ ಜಗಕ ನೀನಮ್ಮ. ಬೋಂತೆಯನು ಪಡೆಯುತ್ತ ಕಂತು ಹರನೆನ್ನುತ್ತ ಬೋಂತೆಯನು ಉಟ್ಟು ನಡೆದಾಳ. ಅಂದೀಗಿ ಬೋಂತಾದೇವಿ ತಾಯನಿಸ್ಯಾಳ.
ಕಲ್ಲು ಮುಳ್ಳನ್ನು ತುಳಿದು ಹಳ್ಳ ಕೊಳ್ಳವ ದಾಟಿ ಹೊಲ್ಲದ ಅಡವಿ ತುಳಿಯುತ್ತ ಈ ದೇವಿ ಕಲ್ಯಾಣ ನಗರ ಸೇರ್ಯಾಳ. ಯಾರ್ಯಾರಿಗೇಳದೆ ಊರೊಳಗ ತಿರುಗುತ್ತ ಸಾರಿ ಮಂಟಪಕ ಬಂದಾಳ. ದಿನನಿತ್ಯ ಭಾರಿ ಶಿವಯೋಗ ಕೇಳ್ಯಾಳ. ಕೇಳಿದ್ದ ಶಿವತತ್ವ ಹೇಳ್ಯಾಳ ಜನಕ್ಕೆಲ್ಲ ಮೇಳೈಸಿ ವಚನ ಬರದಾಳ. ಅಂದಾಗಿ ಓಲಾಡಿ ಶಿವನ ನೆನೆದಾಳ. ಹರಳಯ್ಯ ಮಧುವಯ್ಯ ಹರನ ಕೂಡಿದ ಮೇಲೆ ತರವಲ್ಲ ಇಲ್ಲಿರುವುದು ಅನ್ನುತ್ತ ಹೊರಬಿದ್ದು ಅಕ್ಕ ನಡೆದಾಳ. ಅಕ್ಕ ಹೊರಡುವುದ ಕಂಡು ತಕ್ಕ ಶರಣೆಯು ಇಲ್ಲಿ ಅಕ್ಕನ ತೆರದಿ ಇನ್ನಾರು ಎನ್ನುತ್ತ ದುಃಖ ಹೊಂದ್ಯಾರ sharanaru. ಸಂತ ಶರಣರ ಕರೆದು ಸಂತೈಸಿ ಅಲ್ಲಮನು ಕುಂತು ಚೆನ್ನಾಗಿ ಹೇಳ್ಯಾನ. ಅವರಿಗೆ ಚಿಂತ್ಯಾಕ ನಿಮಗ ಅಂದಾನ. ಅಕ್ಕನ ಹೋಲುವ ಅಕ್ಕ ಬೋಂತಾದೇವಿ ತಕ್ಕ ಶರಣಮ್ಮ ತಾನಾಗಿ ಅನುದೀನ ಅಕ್ಕರದಿ ಇಲ್ಲಿರುತಿಹಳು ಅಕ್ಕನಿಗಿಂತಿವಳು ಮಿಕ್ಕಿಹಳು ಎನ್ನುತ್ತ ಅಕ್ಕರದಿ ನುಡಿದು ಅಲ್ಲಮನು ತಕ್ಕೈಸಿ ಗಕ್ಕನೆ ಊರ ಬಿಟ್ಟಾನ. ವಚನಗಳ ಬರೆಯುತ್ತ ವಚನಗಳ ಹೇಳುತ್ತ ಅಚಲದಿ ಶಿವನ ನೆನೆಯುತ್ತ ಅಚಲದಿ ಶಿವನ ನೆನೆಯುತ್ತ ನಗರದೊಳು ಅಚಲ ಮನದಿಂದ ನಿಂತಾಳ. ಊರೊಳಗ ಬಯಲುಂಟು ಊರ್ ಹೊರಗ ಬಯಲುಂಟು ಊರದ್ವಿಜರಿಗೆ ಹೊರಗಿರುವ ಊರದ್ವಿಜರಿಗೆ ಹೊರಗಿರುವ ಹೊಲೆಯರಿಗೆ ಬೇರೆ ಬಯಲುಂಟೇ ಅಂದಾಳ. ಭವರೋಗ ಸಾಕೆಂದು ಭುವಿವಾಸ ಬೇಡೆಂದು ಶಿವ ಕೊಟ್ಟ ಕೌದಿ ತಾವಲ್ಲೆಂದು ಬಿಚ್ಚಿಟ್ಟು ಜವದಿ ಮುಗಿಲಿಗೆ ತೂರ್ಯಾಳ. ಕೌದಿ ಮುಗಿಲಿಗೆ ತೂರ್ಯಾಳ. ಬಯಲೊಳಗ ಆ ಕೌದಿ ಬಯಲಾಗಿ ಹೋಗಿರಲು ಬಯಲೊಳಗ ಬಯಲಾಗ್ಯಾಳ. ಆ ತಾಯಿ ಬಯಸಿ ಲಿಂಗದೊಲು ಬೆರತಾಳ, ಬಯಸಿ ಲಿಂಗದೊಳು ಬೆರತಾಳ. ಬೋಂತಾದೇವಿಯಂಗ ಕಂತು ಕಾಲರ ಗೆದ್ದು ಕಂತು ಹರನನ್ನ ನೆನಿಬೇಕ. ಅನುದಿನ ಚಿಂತೆ ಲಿಂಗದೊಳು ಬೆರಿಬೇಕ, ಲಿಂಗದೊಳು ಬೆರಿಬೇಕ, ಲಿಂಗದೊಳು ಬೆರಿಬೇಕ.
ಇದಾಗಿತ್ತು ಆರ್ ಸಿ ಮುದ್ದೇಬಿಹಾಳ್ ಅವರು ರಚಿಸಿದ ಶಿವಶರಣೆಯರ ಚರಿತಾಮೃತದಿಂದ ಬೋಂತಾದೇವಿಯ ಕುರಿತಿನ ಚರಿತೆ. ದಿನವೂ ಒಬ್ಬೊಬ್ಬ ಶರಿ ಶರಣೆಯರ ಚರಿತ್ರೆಯನ್ನು ಓದ್ತೇನೆ, ಕೇಳಿ ಸಹಕರಿಸಿ. ಶರಣು ಶರಣಾರ್ಥಿ.